ಇವತ್ತು ಪರಿಶಿಷ್ಟ ಪಂಗಡದ ಪರಿಶಿಷ್ಟ ಜಾತಿಯ ಕೇವಲ ಹೆಸರೇ ಹೇಳ್ಕೊಂಡು ಇವತ್ತು ಜಾತಿಯ ರಾಜಕಾರಣ ಮಾಡುವಂತ ಕೆಲಸನ ಮಾಡ್ತಿದ್ದಾರೆ. ಆದ್ರೆ ನಿಜವಾದ ಸವಲತ್ತುಗಳನ್ನ, ನಿಜವಾದ ಸಹಕಾರನ, ನಿಜವಾದ ಶಕ್ತಿನ ಏನಾದ್ರು ತುಂಬಿದ್ರೆ ಅದಿವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಹಾಗೂ ಜೆಡಿಎಸ್ ಪಾರ್ಟಿ ಅಂತ ನಾನು ಇಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಕೆಲಸನ ಮಾಡಬೇಕಾಗುತ್ತೆ. ಹಾಗಾಗಿ ನಾವ್ಯಾರು ದಡ್ರಲ್ಲ. ಇವತ್ತು ನರೇಂದ್ರ ಮೋದಿ ಅವರು ಯಾಕೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಪ್ರಶ್ನೆ ಇದೆ. ನರೇಂದ್ರ ಮೋದಿ ಅವರು ಯಾಕೆ ಪ್ರಧಾನಮಂತ್ರಿ ಆಗ್ಬೇಕು ಅಂದ್ರೆ ಇವತ್ತು ದೇಶದ ಭದ್ರತೆಗೋಸ್ಕರ, ದೇಶಕ್ಕೋಸ್ಕರ, ನಮ್ಮ ದೇಶನ ಇವತ್ತು ಇಡೀ ಜಗತ್ ಗುರುತು ಮಾಡಂತ ಒಬ್ಬ ಏಕ ವ್ಯಕ್ತಿ ಇವತ್ತೇನಾದ್ರು ನಮ್ಮ ಪರ ಹೋರಾಟ ಮಾಡಿದ್ದಾರೆ ಅಂದ್ರೆ ಅದು ನರೇಂದ್ರ ಮೋದಿ ಅಂತ ನಾವು ಮರೆಯೋದಕ್ಕೆ ಹೋಗ್ಬಾರ್ದು. ಅದಕ್ಕೋಸ್ಕರ ಆದ್ರೂ ನರೇಂದ್ರ ಮೋದಿ ಅವರಿಗೆ ಮತ ಕೊಡುವಂತ ಕೆಲಸ ಮಾಡಬೇಕು. ಇವತ್ತು ಇದು ಪ್ರಜ್ವಲ್ ರೇವಣ್ಣ ಚುನಾವಣೆ ಅಲ್ಲ, ಇದು ಪ್ರಜ್ವಲ್ ರೇವಣ್ಣ ವೈಯಕ್ತಿಕ ಚುನಾವಣೆ ಅಲ್ಲ, ಪ್ರಜ್ವಲ್ ರೇವಣ್ಣ ಅವರ ವೈಯಕ್ತಿಕ ಚುನಾವಣೆ ಅಲ್ಲ, ಇದು ದೇಶದ ಚುನಾವಣೆ, ಒಂದು ದೇಶದ ಭದ್ರತೆಯ ಚುನಾವಣೆ, ದೇಶಕ್ಕೋಸ್ಕರ ಚುನಾವಣೆ ನಡೀತಾ ಇರುವಂತದ್ದು. ಇವತ್ತು ನಾವು ನೋಡ್ತಾ ಇದೀವಿ, ಬಹಳಷ್ಟು ಕಡೆ ಎಲ್ಲೆಲ್ಲ ಏನೇನೋ ಚರ್ಚೆಗಳನ್ನ ಮಾಡುವಂತ ಕೆಲಸನ ಮಾಡ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದವರು ಇವತ್ತು ಸೋಲಿನ ಸ್ಥಿತಿಗೆ ಹೋಗುವಂತ ಕೆಲಸ ಆಗ್ತಾ ಇದೆ. ಅದಕ್ಕಾಗಿ ಹೊಸ ಹೊಸ ತಂತ್ರನ ಉಪಯೋಗಿಸುವಂತ ಕೆಲಸ ಮಾಡ್ತಾರೆ. ಅದೇ ಹೊಸ ತಂತ್ರ, ಏನದು ಹೊಸ ತಂತ್ರ ಅಂದ್ರೆ ಇವತ್ತು ಅಪಪ್ರಚಾರ ಅನ್ನೋ ಒಂದು ತಂತ್ರನ ಉಪಯೋಗಿಸುವಂತ ಕೆಲಸನ ಮಾಡ್ತಿದ್ದಾರೆ. ಆದ್ರೆ ಬಂಧುಗಳೇ, ನೀವೆಲ್ಲರೂ ಕೂಡ ಪ್ರಜ್ವಲ್ ರೇವಣ್ಣನ ಏನು ಕೇವಲ 2 ವರ್ಷದಿಂದ ನೋಡ್ತಾ ಇಲ್ಲ, ಸುಮಾರು 13 ವರ್ಷದಿಂದ ಇವತ್ತು ಪ್ರಜ್ವಲ್ ರೇವಣ್ಣವರು ಪ್ರತಿ ಹಳ್ಳಿ ಹಳ್ಳಿಲಿ ಬೇಲೂರು ತಾಲೂಕಲ್ಲಿ ಸುತ್ತ ಅಂತ ಕೆಲಸ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದ ಮೇಲೆ ರಾಜಕೀಯಕ್ಕೆ ನನ್ನ ಮೇಲ್ ಬಂದಂತವನು. ಇವತ್ತು ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಮತ್ತೆ ಬೇಲೂರು ತಾಲೂಕಿನ ಜನತೆ ಇವತ್ತು ನನ್ನ ರಾಜಕೀಯದ ಶಕ್ತಿ, ನನ್ನ ರಾಜಕೀಯದಲ್ಲಿ ಬೆಳೆಸಿದಂತ ಇವತ್ತು ಸಾಮಾನ್ಯ ಜನರು ಇವತ್ತೇನು ಕುಳಿತಿದ್ದೀರಾ, ಇವು ನೀವೆಲ್ಲ ಕಾರಣಕರ್ತರು ಅಂತ ನಾನು ಇವತ್ತು ಹೇಳ್ಬೇಕಾಗುತ್ತೆ. ಹಾಗಾಗಿ ಇವತ್ತು ನನ್ನ ಜನರ ಹತ್ರ, ನನ್ನ ಕರ್ಮಭೂಮಿಯಲ್ಲಿ ಇವತ್ತು ಬಂದು ಭಾಷಣ ಮಾಡಿ ನಿಮ್ಮಲ್ಲೆಲ್ಲರನ್ನು ಮನವಿ ಮಾಡ್ತಾ ಇದ್ದೀನಿ. ನಾನು ಏನ್ ಇವತ್ತು 13 ವರ್ಷ ಸೇವೆ ಸಲ್ಲಿಸಂತ ಕೆಲಸನ ಮಾಡಿದ್ದೀನಿ. ನಿಮ್ಗಳ ಜೊತೆ ನಿಂತಿ ಕಷ್ಟ ಸುಖ ಅಂತ ಬಂದಾಗ ಸಂದರ್ಭದಲ್ಲಿ ನಿಮ್ ಜೊತೆ ನಿಂತಿ ಅದಕ್ಕೆ ಭಾಗಿಯಾಗುವಂತ ಕೆಲಸನ ಮಾಡಿದ್ದೀನಿ. ಇವತ್ತು ಒಂದ್ ಕಡೆ ಒಂದು ಆನೆ ಬಲ ಇತ್ತು, ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಆನೆ ಬಲ ತರ ಇತ್ತು. ಈಗ ಇನ್ನೂ ಒಂದು ಆನೆ ಬಲ ಸಿಕ್ಕಿದೆ ನಮಗೆ, ಅದು ಬಿಜೆಪಿಯ ಕಾರ್ಯಕರ್ತರು ಮತ್ತೆ ಬಿಜೆಪಿಯ ಶಾಸಕರ ಆನೆ ಬಲ ನಮ್ಗೆ ಸಿಕ್ಕಿದೆ. 100ಕ್ಕೆ 100 ಭಾಗ ಪ್ರತಿ ಒಂದು ಬೂತಲ್ಲೂ ಕೂಡ ನಾವು ಲೀಡ್ ಮಾಡೇ ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸನ ಇವತ್ತು ಮಂಡನೆ ಮಾಡುವಂತ ಕೆಲಸ ಮಾಡಬೇಕಾಗುತ್ತೆ.
ಕರೆಂಟ್ ಬಿಲ್ ಅನ್ನ ಜಾಸ್ತಿ ಮಾಡಿ ಇನ್ನೊಂದ್ ಕಡೆ ಕರೆಂಟ್ ಫ್ರೀ ಅಂದ್ರು. ಈಗ ಬೋರ್ವೆಲ್ ಲಾರಿ ಹೋಯ್ತು, ಈ ಬೋರ್ವೆಲ್ ಲಾರಿ ಹೋಯ್ತು, ಬೋರ್ವೆಲ್ ಲಾರಿ ಹೋಯ್ತು. ಮುಂಚೆ ಬೋರ್ವೆಲ್ ಕೊಡಿಸಿದ್ರೆ ನಾವು 10,000 ರೂಪಾಯಿ ಕಟ್ಟಿದ್ರು ಸಾಕಿತ್ತು, TC ಹಾಕೋ ಜವಾಬ್ದಾರಿ ಆ KEB ಅವ್ರದ್ದಿತ್ತು. ಈಗ ಲೈಟ್ ಕಂಬಕ್ಕೂ ನೀವೇ ದುಡ್ಡು ಕೊಡಬೇಕು, ಕರೆಂಟ್ ಲೈನಿಗೂ ದುಡ್ಡು ಕೊಡಬೇಕು, TCಗೂ ದುಡ್ಡು ಕೊಡಬೇಕು, ಅದ್ರ ಮೇಲೆ 12% ಸರ್ವಿಸ್ ಚಾರ್ಜ್ ಕಟ್ಟಬೇಕು. ಬೋರ್ವೆಲ್ ನಿಮ್ದೇ ದುಡ್ಡು. ಈಗ ಬೋರ್ವೆಲ್ಗಂತೂ ಒಂದ್ ವಾರ 15 ದಿವಸ ಆದ್ರೂ ಬುಕ್ ಮಾಡ್ಕೊಂಡು ಕಾಯ್ತಾ ಇದ್ದಾರೆ. ಅವ್ರು 120 130 ರೂಪಾಯಿ ಅಡಿಗೆ 3ರಿಂದ 4 ಲಕ್ಷ ರೂಪಾಯಿ ಖರ್ಚಾಗತ್ತೆ. ಮುಂಚೆ 10,000 ರೂಪಾಯಿ ಆಗ್ತಿತ್ತು ಕೆಲಸ, ಈಗ 4 ಲಕ್ಷ ರೂಪಾಯಿ ಖರ್ಚಾಗತ್ತೆ. ಇದನ್ನ ದರೋಡೆ ಅಂತೀರೋ, ಪಿಕ್ ಪ್ಯಾಕೆಟ್ ಅಂತೀರೋ? ಕೇಂದ್ರದಿಂದ ಕೊಡೋ ಅಕ್ಕಿ ಚೀಲನೂ ಇವ್ರದಲ್ಲ. ಕೇಂದ್ರದಿಂದ ಕೊಡುವ ಅಕ್ಕಿಯನ್ನ ಕೊಟ್ಟು, ಮೋದಿಯವರು ಕೊಟ್ಟ ಅಕ್ಕಿ ಕೊಟ್ಟು ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ ಎದೆ ಬಡ್ಕತ್ತಾರಲ್ಲ, ಅರ್ಥ ಮಾಡ್ಕೋಬೇಕಲ್ಲ ನೀವು ಯಾರು ಕೊಟ್ಟಿದ್ದು ಅಂತೇಳಿ. ಇದನ್ನ ಅರ್ಥ ಮಾಡ್ಕೊಂಡು.